ಡಿ ಕೃಷ್ಣರಾಜರ್ ಒಡೆಯರ್ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಕೊಡುಗೆ ನೀಡಿದ ಜಿಲ್ಲೆ ನಮ್ಮ ಮಂಡ್ಯ.
ಸಕ್ಕರೆ ನಾಡು ಮಂಡ್ಯ ಜಿಲ್ಲೆ.
ಗಂಡು ಮೆಟ್ಟಿದ ನಾಡು ನಮ್ಮ ಮಂಡ್ಯ.
ಆದಿರಂಗ ಮಧ್ಯರಂಗ ಹೊಂದಿರುವ ಜಿಲ್ಲೆ ನಮ್ಮ ಮಂಡ್ಯ.
ಪುಣ್ಯಕೋಟಿ ಬರೆದಿರುವ ನಾಡು ನಮ್ಮ ಮಂಡ್ಯ.
ಕೆಚ್ಚೆದೆಯ ಕನ್ನಡಿಗರ ನಾಡು ನಮ್ಮ ಮಂಡ್ಯ.
ನನ್ನ ಮೊದಲ ಕರ್ಮಭೂಮಿ ನಮ್ಮ ಮಂಡ್ಯ.
ಸಂಪ್ರದಾಯದ ತವರೂರು ನಮ್ಮ ಮಂಡ್ಯ.
ಮೊದಲ ಜಲವಿದ್ಯುತ್ ಸ್ಥಾವರ ಹೊಂದಿದ ಜಿಲ್ಲೆ ನಮ್ಮ ಮಂಡ್ಯ.
ಕನ್ನಂಬಾಡಿ ಕಟ್ಟೆಯನ್ನು ಹೊಂದಿದ ಜಿಲ್ಲೆ ನಮ್ಮ ಮಂಡ್ಯ.
ಕಬ್ಬಿನ ಕಣಿವೆ ಹೊಂದಿದ ನಾಡು ನಮ್ಮ ಮಂಡ್ಯ.
ಎಲ್ಲಾ ಪಕ್ಷಿಗಳ ಧಾಮ ರಂಗನತಿಟ್ಟು ನಮ್ಮ ಮಂಡ್ಯ.
ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ನಮ್ಮ ಮಂಡ್ಯ.
ಮಾಂಡವ್ಯ ಮಹರ್ಷಿಗಳು ತಪಸ್ಸು ಮಾಡಿದ ಊರು ನಮ್ಮ ಮಂಡ್ಯ.
ಕಬ್ಬು, ಭತ್ತ, ರಾಗಿ, ತೆಂಗು ಬೆಳೆಯುವ ನಾಡು ನಮ್ಮ ಮಂಡ್ಯ.
ಚಂದನವನಕ್ಕೆ ಕಲಾವಿದರನ್ನು ಕೊಟ್ಟ ನಾಡು ನಮ್ಮ ಮಂಡ್ಯ.
ಮೇಲುಕೋಟೆ, ಚುಂಚನಗಿರಿ, ಗಗನಚುಕ್ಕಿ ಹೊಂದಿದ ನಾಡು ನಮ್ಮ ಮಂಡ್ಯ.
ನನ್ನ ಹುಟ್ಟೂರು ಮಂಡ್ಯ, ನನ್ನ ಹೆಮ್ಮೆ.
ಅಪ್ಪಟ ಕನ್ನಡಿಗರ ಆಸ್ತಿ ನಮ್ಮ ಮಂಡ್ಯ.
ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಸಕ್ಕರೆ ಕಾರ್ಖಾನೆ ಹೊಂದಿರುವ ಜಿಲ್ಲೆ ನಮ್ಮ ಮಂಡ್ಯ.
ಅಂಬರೀಷ್ ಅಣ್ಣ, ಶಂಕರೇಗೌಡರು ಮತ್ತು ಎಸ್ ಎಂ ಕೃಷ್ಣ ಅವರು ಹುಟ್ಟಿದ ನಾಡು ನಮ್ಮ ಮಂಡ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಡಿಸೆಂಬರ್ 20ಕ್ಕೆ ಮಂಡ್ಯದಲ್ಲಿರು.